ಸ್ನೇಹಿತರೆ, ಅದೆಷ್ಟೋ ಕನಸುಗಳು ಯಾವುದೋ ಒಂದು ಜವಾಬ್ದಾರಿಗಳಿಂದ ನಮ್ಮಲ್ಲಿ ಹಾಗೆ ಉಳಿದು ಹೋಗುತ್ತವೆ. ಅಂತಹ ಜವಾಬ್ದಾರಿಗಳು ನಮ್ಮದೋ ಇಲ್ಲ ಕುಟುಂಬದಲ್ಲಿರುವ ದೊಡ್ಡವರಿಂದಲೋ ನಮ್ಮ ಕನಸುಗಳನ್ನು ಮರೆತು ನಮಗೆ ಆತ್ಮತೃಪ್ತಿ ಇಲ್ಲದಿದ್ದರೂ ಬೇರೆಯವರ ತೃಪ್ತಿಗಾಗಿ ನಾವು ಬೇರೆಯವರ ಜೊತೆಗೆ ಬದುಕು ನಡೆಸಬೇಕಾಗುತ್ತದೆ. ಅಂತಹದೇ ಉಜ್ಜಯಿನಿಯಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ಇವತ್ತಿನ ನಮ್ಮ ಕಥೆಯಲ್ಲಿ ತಿಳಿಯೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇಂತಹ ದೈನಂದಿನ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನು ನಮ್ಮ ಕಥಾನಾಯಕಿ ರಾಧಿಕಾ ಜೀವನದಲ್ಲಿ I P S ಅಥವಾ I A S ಅಧಿಕಾರಿ ಆಗಬೇಕೆಂದು ಕನಸು ಕಂಡಿದ್ದವಳು. ಆದರೆ ತನಗಿಂತ ಚಿಕ್ಕವರು ಮೂರು ಜನ ಹೆಣ್ಣು ಮಕ್ಕಳು ಮನೆಯಲ್ಲಿ ಇರುವುದರಿಂದ ಅವಳಿಗೆ ಮೊದಲು ನೀನು ಮದುವೆ ಆಗಬೇಕೆಂದು ತಂದೆ ತಾಯಿಗಳು ಹಠ ಹಿಡಿಯುತ್ತಾರೆ. ಧೀರೇಂದ್ರ ಅನ್ನೋ ಹುಡುಗ ಸರ್ಕಾರಿ ಕೆಲಸದಲ್ಲಿದ್ದ ಕಾರಣ ರಾಧಿಕಾಳ ತಂದೆ ಹಾಗೂ ಹೀಗೋ ಹೊಂದಿಸಿ ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟು ಧೀರೇಂದ್ರನ ಜೊತೆಗೆ ರಾಧಿಕಾಳ ಮದುವೆ ಮಾಡಿ ಮುಗಿಸಿಬಿಡುತ್ತಾರೆ ಹಾಗೂ ತಮ್ಮ ಜವಾಬ್ದಾರಿಯನ್ನ ಕಳೆದುಕೊಳ್ಳುತ್ತಾರೆ. ನಂತರ ಧೀರೇಂದ್ರನ ತಂದೆ ತಾಯಿ ಧೀರೇಂದ್ರನಿಗೆ ಸಿಕ್ಕ ವರದಕ್ಷಿಣೆ ತುಂಬಾ ಕಡಿಮೆ ಅಂತ ಅಂದುಕೊಳ್ಳಲು ಪ್ರಾರಂಭಿಸುತ್ತಾರೆ. ಹೀಗಾಗಿ ಪದೇ ಪದೇ ರಾಧಿಕಾಳನ್ನು ವರದಕ್ಷಿಣೆಗಾಗಿ ಕಿರುಕುಳ ಕೊಡಲು ಪ್ರಾರಂಭಿಸುತ್ತಾರೆ. ಈ ನಡುವೆ ಹತ್ತು ಲಕ್ಷ ರೂಪಾಯಿ ಕೊಟ್ಟರೂ ಕೂಡ ಮಗಳ ಮೇಲೆ ನಡೆಯುತ್ತಿರುವ ಕಿರುಕುಳ ಕಂಡು ರಾಧಿಕಾಳ ತಂದೆ ತುಂಬಾ ನೊಂದು ಒಂದು ದಿನ ಹೃದಯಾಘಾತವಾಗಿ ಸಾವನ್ನಪ್ಪುತ್ತಾರೆ. ಅಷ್ಟಾದರೂ ಕೂಡ ಧೀರೇಂದ್ರ ಹಾಗೂ ಅವರ ತಂದೆ ತಾಯಿ ರಾಧಿಕಾಳಿಗೆ ದಿನದಿಂದ ದಿನಕ್ಕೆ ಕಿರುಕುಳ ಕೊಡಲು ಜಾಸ್ತಿನೇ ಆರಂಭಿಸುತ್ತಾರೆ. ಧೀರೇಂದ್ರ ಸರ್ಕಾರಿ ಕಚೇರಿಯಲ್ಲಿ ಮಾಮೂಲಿ ಕ್ಲರ್ಕ್ ಆಗಿದ್ದ. ಅವನ ಮೇಲೆ ಹಲವಾರು ಬಾರಿ ಲಂಚ ತೆಗೆದುಕೊಂಡ ಆರೋಪ ಕೂಡ ಕೇಳಿ ಬಂದಿತ್ತು. ಆದರೂ ಅವನ ಮೇಲೆ ಯಾವುದೇ ಆಕ್ಷನ್ ತೆಗೆದುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಅವನ ಮೇಲಾಧಿಕಾರಿಗಳ ಆಶೀರ್ವಾದ ಇದ್ದ ಕಾರಣ ಆ ಕೇಸುಗಳಿಂದ ಬಚಾವಾಗಿದ್ದ. ಹೀಗಾಗಿ ಪ್ರತಿದಿನ ಕುಡಿದು ಬಂದು ಹೆಂಡತಿ ರಾಧಿಕಾಳ ಮೇಲೆ ದೌರ್ಜನ್ಯ ಮುಂದುವರೆಸಿದ್ದ. ಇದನ್ನು ತಾಳಲಾರದೆ ಒಂದು ದಿವಸ ರಾಧಿಕಾ ಮನೆ ಬಿಟ್ಟು ತವರು ಮನೆಗೆ ಹೋಗುತ್ತಾಳೆ. ಹೋಗಿದ್ದೇ ಒಳ್ಳೆದಾಯಿತು ಅಂತ ಧೀರೇಂದರ್ ಮತ್ತು ಅವನ ತಂದೆ ತಾಯಿ ಇವನಿಗೆ ಇನ್ನೊಂದು ಮದುವೆ ಮಾಡಿಬಿಡೋಣ, ಇನ್ನಷ್ಟು ಜಾಸ್ತಿ ವರದಕ್ಷಿಣೆ ಸಿಗಬಹುದು ಅಂತ ಪ್ಲಾನ್ ಮಾಡಿಬಿಡುತ್ತಾರೆ. ರಾಧಿಕಾ ತನ್ನ ತವರು ಮನೆಗೆ ಹೋಗಿ ಚಿಕ್ಕ ಮನೆಯಲ್ಲಿ ತನ್ನ ತಾಯಿ ಹಾಗೂ ಇಬ್ಬರು ಸಹೋದರಿಯೊಂದಿಗೆ ಜೀವನವನ್ನು ಮುಂದುವರಿಸುತ್ತಾಳೆ. ತನ್ನ ಗಂಡನಿಗೆ ತಕ್ಕ ಪಾಠ ಕಲಿಸಬೇಕೆಂದು ತನ್ನ ಆಸೆಯಂತೆ ತನ್ನ ಕನಸಿನಂತೆ I P S ಓದಲು ಮುಂದಾಗುತ್ತಾಳೆ. ಅವಳ ಧೈರ್ಯ, ಅವಳ ಕಮಿಟ್ಮೆಂಟ್, ಅವಳ ಶ್ರದ್ಧೆಯಿಂದ ಮೊದಲ ಪರೀಕ್ಷೆಯಲ್ಲೇ ಪಾಸಾಗಿ ಅಸಿಸ್ಟೆಂಟ್ I P S ಅಧಿಕಾರಿಯಾಗಿ ಉಜ್ಜಯಿನಿಗೆ ಡ್ಯೂಟಿ ರಿಪೋರ್ಟ್ ಮಾಡಿಕೊಳ್ಳುತ್ತಾಳೆ. ಈ ನಡುವೆ ಅವಳಿಗೆ ತನ್ನ ಗಂಡ ಏನು ಮಾಡುತ್ತಿದ್ದಾನೆ ಅಂತ ಸ್ವಲ್ಪನೂ ಗೊತ್ತಿರುವುದಿಲ್ಲ. ಉಜ್ಜಯಿನಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದೇ ಮಹಾಕಾಲ. ಇಲ್ಲಿ ನಡೆಯುವ ಭಸ್ಮಾರತಿ. ಇಲ್ಲಿ ಶತಮಾನಗಳಿಂದಲೂ ಹಲವು ಪವಾಡಗಳನ್ನು ನಡೆಸುತ್ತಾ ಬಂದಿರುವ ಈ ಮಹಾಕಾಳೇಶ್ವರ ಹಲವು ಭಸ್ಮಾಯಗಳನ್ನು ತನ್ನ ಕ್ಷೇತ್ರದಲ್ಲಿಯೂ ಇಂದಿಗೂ ತೋರಿಸುತ್ತಾನೆ. ಇದ್ದನೇ ಉಜ್ಜಯಿನಿಯ ಈ ಮಹಾಕಾಳ ಸನ್ನಿಧಿಯಲ್ಲಿ ನಡೆಯುವ ಜಾಗರಣೆ ನೋಡಲು ಜಗತ್ತೇ ಕಾದಿರುತ್ತದೆ ಅನ್ನೋ ಮಟ್ಟಿಗೆ ಇಲ್ಲಿ ಪೂಜೆಗಳು ನಡೆಯುತ್ತವೆ. ನಡುರಾತ್ರಿ ಮೂರು ಗಂಟೆಗೆ ಶುರುವಾಗುವ ಈ ಶಿವನ ಪೂಜೆ ಸತತ ಎರಡೂವರೆ ಗಂಟೆ ಕಾಲ ನಡೆಯುತ್ತಲೇ ಇರುತ್ತದೆ.
ಉಜ್ಜಯಿನಿಯ ಮಹಾಕಾಲ ಜ್ಯೋತಿರ್ಲಿಂಗ ದೇಶದ ಹನ್ನೆರಡನೇ ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಇಲ್ಲಿ ದಿನವಿಡೀ ಭಕ್ತರ ದಂಡೆ ಕಾಣಿಸುತ್ತದೆ. ಮಧ್ಯರಾತ್ರಿ ಎರಡು ಗಂಟೆಯಾದರೂ ಗೇಟ್ ಆಚೆ ಮಹಾಸನ್ನಿಧಿ ಪ್ರವೇಶಕ್ಕೆ ಸಾಕ್ಷಿಯಾಗುವ ಧನ್ಯತೆಯಲ್ಲಿ ಜನ ಕಾದು ನಿಂತಿರುತ್ತಾರೆ. ಅವರಲ್ಲಿ ಇರುವುದು ಮಹಾಕಾಲನನ್ನು ನೋಡುವ ತವಕ ಮಾತ್ರ. ಮಧ್ಯರಾತ್ರಿ ಮೂರು ಗಂಟೆಗೆ ದೇವಸ್ಥಾನದ ಬಾಗಿಲು ತೆಗೆಯುತ್ತದೆ. ಒಳಗೆ ಬರುವ ಭಕ್ತಾದಿಗಳಲ್ಲಿ ಒಂದೇ ಒಂದು ಸಾರಿ ಧ್ಯಾನ ಭಸ್ಮಾರತಿಯನ್ನು ಕಣ್ತುಂಬಿಕೊಳ್ಳುವುದು, ಮಹಾಕಾಲನನ್ನು ಭಸ್ಮಾರತಿಯಲ್ಲಿ ಕಾಣಬೇಕೆಂಬ ದಿವ್ಯಶಕ್ತಿ ಎಲ್ಲರ ಎದೆಯಲ್ಲಿ ಮುಗಿಲು ಮುಟ್ಟಿರುತ್ತದೆ. ಅವರ ನಿರೀಕ್ಷೆಗಳನ್ನು ನೀಗುವ ಸಮಯ ಬರುತ್ತದೆ. ಗಂಟೆ ನಾಲ್ಕಕ್ಕೆ ಪ್ರಾರಂಭವಾಗಿ ಬರೋಬ್ಬರಿ ಎರಡೂವರೆ ಗಂಟೆಗಳ ಕಾಲ ನಿರಂತರ ನಡೆಯುವ ಪೂಜೆ ಭಸ್ಮಾರತಿಯ ಪ್ರಕ್ರಿಯೆಗಳನ್ನು ನಡೆಯುತ್ತದೆ. ಪೂಜಾ ಪ್ರಕ್ರಿಯೆಯಲ್ಲಿ ಮಂತ್ರಘೋಷಗಳು ಮುಗಿಲು ಮುಟ್ಟುತ್ತವೆ, ರುದ್ರ ಪಠಣಗಳು ಮೊಳಗುತ್ತವೆ. ಶಿವನ ಕೈಲಾಸದಲ್ಲಿಯೇ ಮೊಳಗಿತೇನೋ ಅನ್ನುವ ಹಾಗೆ ದೊಡ್ಡ ಡಮರುಗಳು ಬಡಿದುಕೊಳ್ಳುತ್ತವೆ, ಶಂಖನಾದವಾಗುತ್ತವೆ. ಅಲ್ಲಿದ್ದ ಭಕ್ತರಿಗೆ ಅಕ್ಷರಶಃ ಕೈಲಾಸದಲ್ಲಿ ಇದ್ದ ಅನುಭವ ಕೂಡ ಆಗುತ್ತದೆ. ಕಣ್ಮುಚ್ಚಿ ಶಿವ ಶಿವ ಎಂದು ಭಜಿಸುವವರ ಮಧ್ಯೆ ಅರ್ಚಕರೊಬ್ಬರು ಕೈಯಲ್ಲಿ ಬಟ್ಟೆಯ ಗಂಟೊಂದು ಹಿಡಿದುಕೊಂಡು ಬರುತ್ತಾರೆ. ಮಂತ್ರಗಳ ಉದ್ಗಾರ ತಾರಕಕ್ಕೆ ಏರುತ್ತದೆ. ಮಂತ್ರಗಳ ತಾಳಕ್ಕೆ ತಕ್ಕಂತೆ ಭಸ್ಮ ಗಂಟೆಯನ್ನು ಲಿಂಗದ ಮೇಲೆ ಅಲುಗಾಡಿಸುತ್ತಾರೆ. ಇಡೀ ಗರ್ಭಗುಡಿಯೇ ಭಸ್ಮಮಯವಾಗಿರುತ್ತದೆ. ಮಹಾಕಾಲನ ಸ್ತುತಿ ಮುಗಿಲು ಮುಟ್ಟುತ್ತದೆ. ದೇಶದ ಪ್ರತಿ ಜ್ಯೋತಿರ್ಲಿಂಗ ಇರುವ ಕ್ಷೇತ್ರಗಳು ಸದಾ ನಿಗೂಢ ಶಕ್ತಿಯನ್ನೇ ಹೊಂದಿವೆ. ಅದರಲ್ಲೂ ಕೂಡ ಉಜ್ಜಯಿನಿಯ ಮಹಾಕಾಲ ಸನ್ನಿಧಿ ಅಂದರೆ ಮಹಾಶಕ್ತಿಶಾಲಿ ದೇವರು. ಇಲ್ಲಿ ಬಂದು ಮನಸ್ಸಿಟ್ಟು ಪೂಜಿಸಿದವರಿಗೆ ಎಂದಿಗೂ ಮಹಾಕಾಲ ಕೈ ಬಿಟ್ಟಿಲ್ಲ. ಅದು ವಿರಾಟ್ ಕೊಹ್ಲಿನೇ ಆಗಿರಬಹುದು, ರಣಬೀರ್ ಕಪೂರೇ ಆಗಿರಬಹುದು, ಇಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಯೇ ಆಗಿರಬಹುದು. ಸಂಕಷ್ಟದ ಸಮಯದಲ್ಲಿ ಎಲ್ಲರೂ ಮಹಾಕಾಲನ ಮೊರೆ ಹೋಗಿಯೇ ಹೋಗುತ್ತಾರೆ. ಅಂದರೆ ಈ ಶಂಕರನ ಮಹಿಮೆ ಎಂಥದ್ದು ಅನ್ನೋದು ಅಂದಾಜು ಮಾಡಿಕೊಳ್ಳಿ. ಆದರೆ ರಾತ್ರಿಯ ಸಮಯದಲ್ಲಿ ಈ ದೇವಸ್ಥಾನದಲ್ಲಿ ಯಾರೂ ಕೂಡ ಉಳಿಯುವ ಹಾಗಿಲ್ಲ. ಇದೇ ಕಾರಣಕ್ಕಾಗಿ ಉಜ್ಜಯಿನಿಯಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಸೆಲೆಬ್ರಿಟಿಗಳಾಗಲಿ, ಸಿನಿಮಾ ನಟರೇ ಆಗಲಿ ರಾತ್ರಿಯ ಸಮಯದಲ್ಲಿ ಉಳಿದುಕೊಳ್ಳುವುದಿಲ್ಲ. ಇದು ನಂಬಲು ಅಸಾಧ್ಯವಾದರೂ ಕೂಡ ಇದು ನಿಜ. ಮಹಾಕಾಲ ಸನ್ನಿಧಿಯಲ್ಲಿ ಇಂದಿಗೂ ಕೂಡ ಯಾವ ಸಿಎಂ ಆಗಲಿ, ಯಾವ ಪಿಎಂ ಆಗಲಿ, ಸಚಿವರೇ ಆಗಲಿ ರಾತ್ರಿ ಹೊತ್ತು ಉಳಿದುಕೊಳ್ಳುವುದಿಲ್ಲ. ಇದು ರಾಜರ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪರಂಪರೆಯಾಗಿದೆ. ಹಾಗೊಂದು ಬಾರಿ ಉಳಿದುಕೊಂಡಿದ್ದೇ ಆದರೆ ಅವರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ದೊಡ್ಡ ನಿದರ್ಶನಗಳೇ ಇವೆ. ಹಿಂದೆ ದೇಶದ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಒಮ್ಮೆ ಮಹಾಕಾಲನ ದರ್ಶನ ಪಡೆದು ಉಜ್ಜಯಿನಿಯಲ್ಲಿ ಉಳಿದುಕೊಂಡಿದ್ದರು. ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ ಮಾರನೇ ದಿನವೇ ನೆಲಕಚ್ಚಿತ್ತು. ನಮ್ಮದೇ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೂ ಕೂಡ ಈ ಅನುಭವ ಆಗಿದೆ. ಉಜ್ಜಯಿನಿಯಲ್ಲಿ ರಾತ್ರಿ ಕಳೆದ ದಿನವೇ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ಮುಂದಿನ ದಿನ ರಾಜೀನಾಮೆ ನೀಡುವ ಪರಿಸ್ಥಿತಿ ಬಂದಿತ್ತು. ಮಹಾಕಾಲ ಎಂಬ ಹೆಸರಿನಲ್ಲಿಯೇ ಒಂದು ರಹಸ್ಯವಿದೆ.
ಮಹಾಕಾಲನ ಸಂಬಂಧ ಇರೋದು ಕೇವಲ ಮೃತ್ಯುವಿನೊಂದಿಗೆ ಅಂತ ಹೇಳಲಾಗುತ್ತದೆ. ಆದರೆ ಇದು ಅಷ್ಟು ಸಮಂಜಸವಲ್ಲ. ಕಾಲ ಅಂದರೆ ಎರಡು ಅರ್ಥಗಳನ್ನು ನೀಡುತ್ತದೆ. ಒಂದು ಸಾವು, ಎರಡನೆಯದು ಸಮಯ. ಇಡೀ ವಿಶ್ವದ ಚಲನೆಯನ್ನು ನಡೆಸುವವನೇ ಶಿವನು. ಹೀಗಾಗಿ ಇವನನ್ನು ಕಾಲ ಅಂತ ಕರೆಯುತ್ತಾರೆ. ಕೇವಲ ಮೃತ್ಯುಗೆ ಇದು ಸಂಬಂಧವಾಗಿಲ್ಲ, ಸಮಯದ ಪ್ರತಿನಿಧಿಯಾಗಿದೆ. ಇದೇ ಕಾರಣದಿಂದಲೇ ಈ ಜ್ಯೋತಿರ್ಲಿಂಗದ ಹೆಸರನ್ನ ಮಹಾಕಾಲೇಶ್ವರ ಎಂದೇ ಕರೆಯಲಾಗುತ್ತದೆ. ಮಹಾಕಾಲನ ಅವತಾರ ಸಮಯವೂ ಕೂಡ ಹಾಗೆ ಇತ್ತು. ರಾಕ್ಷಸ ದೂಷಣನ ಸಂಹಾರಕ್ಕಾಗಿ ಶಿವನು ಸಜ್ಜಾಗಿರಬೇಕಾಗುತ್ತದೆ. ಭಗವಾನ್ ಶಿವನು ಆ ರಾಕ್ಷಸನ ಕಾಲವಾಗಿ ಅಂದರೆ ಮೃತ್ಯುವಾಗಿ ಬಂದು ಅವನನ್ನು ಸಂಹರಿಸುತ್ತಾನೆ. ಇಲ್ಲಿ ನಾನು ಕಾಲ ಅಂದರೆ ಸಮಯದ ಅಂತ್ಯದವರೆಗೂ ಇರುತ್ತೇನೆ ಎಂದು ಭರವಸೆಯನ್ನು ಶಿವನು ನೀಡಿದ್ದರಿಂದ ಅವನಿಗೆ ಮಹಾಕಾಲ ಎಂದು ಹೆಸರು ಬಂತೆಂದು ಇಲ್ಲಿನ ಸ್ಥಳೀಯರು ನಂಬುತ್ತಾರೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಆರತಿಯನ್ನು ಆಚರಿಸಲಾಗುವ ಏಕೈಕ ಜ್ಯೋತಿರ್ಲಿಂಗ ಅದು ಮಹಾಕಾಳೇಶ್ವರ. ಇಲ್ಲಿನ ಶಿವಲಿಂಗಕ್ಕೆ ಹಸುವಿನ ಸಗಣಿಯಿಂದ ತಯಾರಿಸಿದ ಭರಣಿಯನ್ನು ಸುಟ್ಟು ಅದರ ಭಸ್ಮವನ್ನು ಆರತಿ ಬೆಳಗುವ ಸಮಯದಲ್ಲಿ ಶಿವನಿಗೆ ಅರ್ಪಿಸಲಾಗುತ್ತದೆ. ಇದನ್ನೇ ಇಲ್ಲಿ ಭಸ್ಮಾರತಿ ಎಂದು ಕರೆಯಲಾಗುತ್ತದೆ. ಉಜ್ಜಯಿನಿಯಲ್ಲಿ ಇತ್ತೀಚೆಗೆ ಭಿಕ್ಷುಕರ ಹಾಗೂ ಕೆಲವು ಭಿಕ್ಷುಕರ ವೇಷದಲ್ಲಿ ಕಳ್ಳತನ ನಡೆಯುತ್ತಿರುವ ಬಗ್ಗೆ ಭಕ್ತಾದಿಗಳಲ್ಲಿ ಹಲವಾರು ಕಂಪ್ಲೇಂಟ್ಗಳು ಕೇಳಿ ಬಂದಿದ್ದವು. ಆದರೆ ಪೊಲೀಸರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದ ಕಾರಣ ಈ ಕೇಸುಗಳು ಸಾಲ್ವ್ ಆಗದೆ ತಿಂಗಳುಗಟ್ಟಲೆ ಈ ಕಂಪ್ಲೇಂಟ್ಗಳು ಮುಂದುವರೆದಿದ್ದವು. ಹೀಗಾಗಿ ಖುದ್ದಾಗಿ ರಾಧಿಕಾ ಈ ಕೇಸುಗಳನ್ನು ಹ್ಯಾಂಡಲ್ ಮಾಡಲು ಮುಂದಾಗುತ್ತಾಳೆ. ಹೀಗೆ ಭಿಕ್ಷೆ ಬೇಡುವವರನ್ನ ಒಬ್ಬೊಬ್ಬರನ್ನಾಗಿ ದೇವಸ್ಥಾನದ ಹತ್ತಿರ ಪರೀಕ್ಷೆ ಮಾಡಲು ಮುಂದಾಗುತ್ತಾರೆ. ಒಂದು ದಿನ ಈ ತರ ಭಿಕ್ಷುಕರನ್ನು ವಿಚಾರಣೆ ಮಾಡುತ್ತಿರುವಾಗ ರಾಧಿಕಾ ಒಬ್ಬ ಭಿಕ್ಷುಕನನ್ನು ನೋಡಿ ಬೆಚ್ಚಿ ಬಿದ್ದಿದ್ದಾಳೆ. ಆ ವ್ಯಕ್ತಿಯು ಕೂಡ ರಾಧಿಕಾಳನ್ನು ನೋಡಿ ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸಿದ್ದಾನೆ. ತಕ್ಷಣವೇ ಕೆಲವು ಪೊಲೀಸ್ ಅಧಿಕಾರಿಗಳು ಅವನನ್ನು ಹಿಡಿದು ರಾಧಿಕಾಳ ಬಳಿ ಕರೆತಂದಿದ್ದಾರೆ. ಆ ವ್ಯಕ್ತಿ ಬಂದ ತಕ್ಷಣ ರಾಧಿಕಾಳ ಕಾಲಿಗೆ ಬಿದ್ದು ತನ್ನಿಂದ ದೊಡ್ಡ ತಪ್ಪಾಗಿದೆ ಅಂತ ಬೇಡಿಕೊಂಡಿದ್ದಾನೆ. ಆದರೆ ಅವನು ಬೇರೆ ಯಾರೂ ಅಲ್ಲ, ಅದೇ ರಾಧಿಕಾಳ ಗಂಡ ಧೀರೇಂದ್ರನಾಗಿದ್ದ. ರಾಧಿಕಾ ಬಿಟ್ಟು ಹೋದ ಮೇಲೆ ಒಂದು ದಿನ ಕಚೇರಿಯಲ್ಲಿ ಲಂಚ ತೆಗೆದುಕೊಳ್ಳುತ್ತಿರುವಾಗ ಸಿಕ್ಕಿಬಿದ್ದಿದ್ದ. ಅಷ್ಟೇ ಅಲ್ಲದೆ ಅವನ ಮೇಲೆ ಹಲವಾರು ಕೇಸುಗಳು ಇದ್ದ ಕಾರಣ ಅವನನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಲಾಗಿತ್ತು. ಇನ್ನೇನು ಅವನನ್ನ ಕೆಲಸದಿಂದ ಕಿತ್ತು ಹಾಕಬೇಕೆಂದು ಕೋರ್ಟ್ ಕೂಡ ಆದೇಶ ಮಾಡಿತ್ತು. ಕುಡಿತದ ಚಟದಿಂದ ಅವನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಕೆಟ್ಟು ಹೋಗಿತ್ತು. ತಂದೆ ತಾಯಿಯ ಮಾತು ಕೇಳಿ ಎಲ್ಲವನ್ನೂ ಕಳೆದುಕೊಂಡಿದ್ದ. ನಂತರ ಬೇರೆ ದಾರಿ ಇಲ್ಲದೆ ದೇವಸ್ಥಾನದ ಬಳಿ ಭಿಕ್ಷೆ ಬೇಡುತ್ತಿರುವುದಾಗಿ ರಾಧಿಕಾಳ ಬಳಿ ಹೇಳಿಕೊಳ್ಳುತ್ತಾನೆ. ನಂತರ ನನ್ನನ್ನು ಕ್ಷಮಿಸು ಎಂದು ಅಂಗಲಾಚುತ್ತಾನೆ. ನಂತರ ರಾಧಿಕಾ ಅವನನ್ನು ತನ್ನ ಬಂಗಲೆಗೆ ಕರೆದುಕೊಂಡು ಹೋಗಿ ಅವನಿಗೆ ಊಟ ಮಾಡಿಸಿ ಬಟ್ಟೆಗಳನ್ನು ಕೊಡಿಸಿ ನಂತರ ಅವನಿಗೆ ಧನ್ಯವಾದವನ್ನು ಹೇಳುತ್ತಾಳೆ. ಒಂದು ವೇಳೆ ನೀನು ನನಗೆ ಕಿರುಕುಳ ಕೊಡದಿದ್ದರೆ ನಾನು ನಿನ್ನ ಹೆಂಡತಿಯಾಗಿ ಉಳಿಯುತ್ತಿದ್ದೆ.
ನೀನು ಕಿರುಕುಳ ಕೊಟ್ಟಿದ್ದಕ್ಕೆ ನಾನು ಇವತ್ತು I P S officer ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ ಹಾಗೂ ನನ್ನ ಕನಸನ್ನ ನನಸಾಗಿಸಿಕೊಂಡಿದ್ದೇನೆ. ನಿನ್ನನ್ನು ನಾನು ಕ್ಷಮಿಸಿದ್ದೇನೆ. ಇನ್ನಾದರೂ ನಿಯತ್ತಿನಿಂದ ಜೀವನದಲ್ಲಿ ಬದುಕುವಂತ ಪಾಠ ಕಲಿತುಕೋ ಎಂದು ಅವನನ್ನ ಕಳಿಸಿಕೊಡುತ್ತಾಳೆ. ನಂತರ ಅವಳ ಕೆಳಗಿನ ಅಧಿಕಾರಿಗಳಿಗೆ ಹೇಳಿ ಅವನಿಗೆ ಒಂದು ಸಣ್ಣ ಕೆಲಸ ಕೊಡಿಸುತ್ತಾಳೆ. ಅವನು ಒಂದು ಸಣ್ಣ ಮನೆ ಮಾಡಿಕೊಂಡು ಕುಡಿಯುವ ಚಟ ಬಿಟ್ಟು ತಂದೆ ತಾಯಿಯ ಜೊತೆಗೆ ಬಾಳುತ್ತಾನೆ. ಪಶ್ಚಾತ್ತಾಪದಿಂದ ಪ್ರಾಯಶ್ಚಿತ್ತ ಮಾಡಿಕೊಂಡ ಧೀರೇಂದರ್ ಮುಂದೆ ಯಾವತ್ತಿಗೂ ರಾಧಿಕಾಳನ್ನ ಭೇಟಿಯಾಗುವುದಿಲ್ಲ. ಅವಳು ಕೂಡ ಅದ್ಯಾಕೋ ಅವನನ್ನು ಭೇಟಿಯಾಗಲು ಮನಸ್ಸು ಮಾಡಲಿಲ್ಲ. ತನ್ನ ಗಂಡ, ಅತ್ತೆ, ಮಾವ ಅಷ್ಟೆಲ್ಲ ರಾಧಿಕಳಿಗೆ ಕಷ್ಟ ಕೊಟ್ಟರೂ ನಂತರ ಅವಳು ಅದೆಲ್ಲ ಮರೆತು ಅವರ ಬದುಕಿಗೂ ಒಂದು ದಾರಿ ಮಾಡಿಕೊಟ್ಟು ದೊಡ್ಡ ವ್ಯಕ್ತಿಯಾಗುತ್ತಾಳೆ. ಹಾಗೆ ಜೀವನ ಪರ್ಯಂತ ಈಗಲೂ ಕೂಡ ಒಬ್ಬ ದಕ್ಷ ಅಧಿಕಾರಿಯಾಗಿ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕೆಲಸವನ್ನ ಮುಂದುವರೆಸಿದ್ದಾಳೆ. ನಿಜಕ್ಕೂ ರಾಧಿಕಾ ಮಾಡಿದ್ದು ಸರಿಯೋ ತಪ್ಪೋ, ಆದರೆ ಒಬ್ಬ ಮನುಷ್ಯಳಾಗಿ ಒಳ್ಳೆಯ ಕೆಲಸ ಮಾಡುತ್ತಾ ಇಂದಿಗೂ ಬದುಕುತ್ತಿದ್ದಾಳೆ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನೀವು ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿ. ದಿನನಿತ್ಯ ನಾವು ಹಾಕುವ ಕಥೆಗಳನ್ನು ಕೇಳಿ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.